ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೇರಳದ ಶಿವಗಿರಿ ಮಠದ ಶಾಖೆಯನ್ನ ಆರಂಭಿಸಲು ಸರ್ಕಾರ ಐದು ಎಕರೆ ಜಾಗ ನೀಡಲಿದೆ ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿದರು. ಕೊಣಾಜೆ ಮಂಗಳಗಂಗೋತ್ರಿ ಆವರಣದಲ್ಲಿ ವರ್ಕಲ ಶಿವಗಿರಿ ಮಠ ಮತ್ತು ಮಂಗಳೂರು ವಿಶ್ವವಿದ್ಯಾನಿಲಯದ ಬ್ರಹ್ಮ ಶ್ರೀ ನಾರಾಯಣ ಗುರು ಅಧ್ಯಯನ ಪೀಠದ ಆಶ್ರಯದಲ್ಲಿ ಆಯೋಜಿಸಿರುವಂತಹ ಶತಮಾನದ ಮಹಾಪ್ರಸ್ಥಾನ ಬ್ರಹ್ಮ ಶ್ರೀ ನಾರಾಯಣ ಗುರು ಮಹಾತ್ಮ ಗಾಂಧಿ ಐತಿಹಾಸಿಕ ಸಂವಾದ ಶತಮಾನೋತ್ಸವ, ಶ್ರೀ ಗುರುವಿನ ಮಹಾಸಮಾಧಿ ಶತಾಬ್ದಿ ಸರ್ವಮತ ಸಮ್ಮೇಳನ ಶತಮಾನೋತ್ಸವ ಯತಿಪೂಜೆ ಉದ್ಘಾಟನಾ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಶಿವಗಿರಿ ಮಠದ ಸ್ವಾಮೀಜಿ ಜಾಗದ ಬಗ್ಗೆ ಮನವಿಯನ್ನ ಸಲ್ಲಿಸಿದ್ದು, ಉಡುಪಿ ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲಿ ಖಾಲಿ ಜಾಗವಿದೆ ಎಂದು ಬಿಕೆ ಹರಿಪ್ರಸಾದ್ ಸೇರಿದಂತೆ ಮುಖಂಡರು ಹುಡುಕಿಕೊಟ್ರೆ ನಾವು ಮಂಜೂರಾತಿ ನೀಡ್ತೇವೆ ಎಂದು ಸಿದ್ದರಾಮಯ್ಯ ಅವರು ಹೇಳಿದರು. ಕೇರಳದ ಜಾತೀಯತೆಯನ್ನ ಕಂಡು ಸ್ವಾಮಿ ವಿವೇಕಾನಂದರು ಹುಚ್ಚರ ಸಂತೆ ಎಂದು ಬಣ್ಣಿಸಿದ್ರು. ಅಂತಹ ರಾಜ್ಯದಲ್ಲಿ ಶತಮಾನಗಳಿಂದ ಹುಟ್ಟಿನ ಕಾರಣಕ್ಕಾಗಿ ಜಾತಿ ವ್ಯವಸ್ಥೆಯಿಂದ ತಮ್ಮ ಸ್ವಾತಂತ್ರ್ಯವನ್ನೇ ಕಳೆದುಕೊಂಡಿದ್ದ ಲಕ್ಷಾಂತರ ಜನರಿಗೆ ಗುರುಗಳು ಹೊಸ ಬದುಕಿನ ಹಾದಿಯನ್ನ ತೋರಿಸಿದ್ರು. ನೂರು ವರ್ಷಗಳ ಹಿಂದೆ ಗುರು ಹಾಗೂ ಮಹಾತ್ಮ ಗಾಂಧೀಜಿ ನಡುವೆ ನಡೆದ ಈ ಮಹತ್ವದ ಸಂವಾದ ಭಾರತದ ಆಧುನಿಕ ಇತಿಹಾಸದ ಹಾದಿಗೆ ದಿಕ್ಸೂಚಿ ನೀಡಿತು ಎಂದರು. ಗುರು ಗಾಂಧಿ ಸಂವಾದ ಶತಮಾನೋತ್ಸವ ಕಾರ್ಯಕ್ರಮದ ಅಧ್ಯಕ್ಷ ಬಿಕೆ ಹರಿಪ್ರಸಾದ್ ಮಾತನಾಡಿ, ಎರಡು ಸಾವಿರದ ಹದಿಮೂರರಲ್ಲಿ ಮಂಗಳೂರು ವಿವಿಯಲ್ಲಿ ನಾರಾಯಣ ಗುರುಗಳ ಪೀಠ ಸ್ಥಾಪನೆಗೆ ವಿಧಾನ ಪರಿಷತ್ ನಿಧಿಯಿಂದ ಮೂವತ್ತ ಐದು ಲಕ್ಷ ರೂಪಾಯಿ ಒದಗಿಸಿದ್ದೆ. ಆಗಿನ ಸಂಸದ ನಳಿನ್ ಕುಮಾರ್ ಕಟೀಲ್, ವಿಧಾನ ಪರಿಷತ್ ಸದಸ್ಯರಾಗಿದ್ದ ಹರೀಶ್ ಕುಮಾರ್ ತಲಾ ಹತ್ತು ಲಕ್ಷ ರೂಪಾಯಿ ಅನುದಾನವನ್ನು ಒದಗಿಸಿದ್ರು. ಅಧ್ಯಯನ ಪೀಠದ ಕಾರ್ಯಕ್ಕೆ ಇನ್ನಷ್ಟು ಅನುದಾನ ಅಗತ್ಯ ಇದೆ ಎಂದು ಸಿಎಂ ಸಿದ್ದರಾಮಯ್ಯ ಅವರಲ್ಲಿ ಮನವಿಯಲ್ಲಿ ಮಾಡಿದಾಗ ಎರಡು ಕೋಟಿ ರೂಪಾಯಿ ಅನುದಾನವನ್ನ ಒದಗಿಸಿದ್ರು ಎಂದರು. ಇನ್ನು ಸ್ಪೀಕರ್ ಖಾದರ್ ಮಾತನಾಡಿ, ಇತಿಹಾಸವನ್ನ ಭವಿಷ್ಯಕ್ಕೆ ತಿಳಿಸುವ ಈ ಕಾರ್ಯಕ್ರಮ ನಡೆದ ಈ ಮೈದಾನಕ್ಕೆ ಗುರುಗಾಂಧಿ ಮೈದಾನ ಎಂದು ನಾಮಕರಣಗೊಳಿಸಿ ಪಾರ್ಕ್, ಕ್ರೀಡಾಂಗಣ ನಿರ್ಮಾಣಕ್ಕೆ ಅನುದಾನವನ್ನ ನೀಡಲಾಗುವುದು ಎಂದರು. ನನ್ನ ಕ್ಷೇತ್ರದಲ್ಲಿ ಅಭಿವೃದ್ಧಿ ಅಂದ್ರೆ ರಸ್ತೆ ಸೇತುವೆ ನಿರ್ಮಾಣ ಮಾತ್ರ ಅಲ್ಲ, ಹಿಂದೂ, ಮುಸ್ಲಿಂ, ದಲಿತರು, ಕ್ರೈಸ್ತರು, ಶ್ರೀಮಂತರು, ಶೋಷಿತರ ಮಕ್ಕಳು ಕೈ ಕೈ ಹಿಡಿದು ಜೊತೆಯಾಗಿ ಸಾಗುವ ವಾತಾವರಣ ನಿರ್ಮಾಣ ಮಾಡೋದೇ ನನ್ನ ಆದ್ಯತೆ, ಆದೇಶ ಹಾಗೇನೆ ನನ್ನ ಪಾಲಿನ ಅಭಿವೃದ್ಧಿ ಎಂದರು. ಇನ್ನು ಈ ಸಂದರ್ಭ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ, ವಸತಿ ಮತ್ತು ವಕ್ಫ್ ಸಚಿವ ಜಮೀರ್ ಅಹಮದ್ ಖಾನ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್, ಶಾಸಕರಾದ Ashok Kumar Rai, Harish Poonja, Rajesh Naik, doctor Y Bharath Shetty, D Vedavyas Kamath, Bhagirathi Muralya, Ivan D'Souza, Manjunath Bhandari, MESCOM ಅಧ್ಯಕ್ಷ ಹರೀಶ್ ಕುಮಾರ್ ಉಪಸ್ಥಿತರಿದ್ದರು. ಇನ್ನು ಕೇಂದ್ರ ಮಾಜಿ ಸಚಿವ ಬಿ ಜನಾರ್ದನ ಪೂಜಾರಿ, ಮಾಜಿ ಸಚಿವರಾದ ಬಿ ರಮಾನಾಥ್ ರೈ, ವಿನಯ್ ಕುಮಾರ್ ಸೊರಕೆ, ಅಭಯ್ ಚಂದ್ರ ಜೈನ್, ಮೂಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ, ಮುಖಂಡರಾದ ಪದ್ಮರಾಜ್, ಜಯರಾಜ್, ಸೋಮಸುಂದರಮ್ಮ, ನವೀನ್ ಚಂದ್ರ ಡಿ ಸುವರ್ಣ, ಸಂಘಟನಾ ಸಮಿತಿ ಪ್ರಧಾನ ಸಂಚಾಲಕ ಪಿವಿ ಮೋಹನ್, ಶ್ರೀನಾರಾಯಣ ಗುರು ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಮಂಜುನಾಥ ಪೂಜಾರಿ, ಸಂಚಾಲಕರಾದ ರಕ್ಷ ಶಿವರಾಮ್ ಕೆ ಗೋಪಿ ಮತ್ತಿತರರು ಭಾಗವಹಿಸಿದ್ರು. ಮಂಗಳೂರು ವಿಶ್ವವಿದ್ಯಾನಿಲಯದ ಕುಲಪತಿ ಪ್ರೊಫೆಸರ್ ಪಿಎಲ್ ಧರ್ಮ ಸ್ವಾಗತಿಸಿದ್ರು. ಹಾಗೆಯೇ ಪ್ರಜ್ಞಾ ಓಡಿನಾಲ್ ಮತ್ತು ನಿತೀಶ್ ಕಾರ್ಯಕ್ರಮವನ್ನ ನಿರೂಪಿಸಿದ್ರು.
ಸ್ವಾಮಿ ವಿವೇಕಾನಂದರು ಕೇರಳವನ್ನ ಹುಚ್ಚರ ಸಂತೆ ಅಂತ ಕರೀತಾರೆ.
ಕಾರಣ ಯಾಕಪ್ಪ ಅಂತಂದ್ರೆ ಅಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆ, ಅಲ್ಲಿರ್ತಕ್ಕಂಥ ಅಸ್ಪೃಶ್ಯತೆಯನ್ನು ನೋಡಿ ನೊಂದು ಬೇಸರದಿಂದ ಈ ಮಾತುಗಳನ್ನ ಆಡ್ತಾರೆ. ಕೇರಳ ಒಂದು ಹುಚ್ಚರ ಸಂತೆ ಅಂತಕ್ಕಂಥದ್ದು. ಕೇರಳ ಒಂದೇ ಅಲ್ಲ, ಇಡೀ ದೇಶದಲ್ಲಿ ನಮ್ಮ ಜಾತಿ ವ್ಯವಸ್ಥೆ ಇದೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಅದರಿಂದ ಹುಟ್ಟಿನಿಂದ ಯಾರು ಕೂಡ ಕೀಳಲ್ಲ, ಯಾರು ಮೇಲಲ್ಲ ಅಂತಕ್ಕಂಥದ್ದನ್ನ ನಾರಾಯಣ ಗುರುಗಳು ತಿಳಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾರೆ. ಆದ್ರಿಂದ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು, ಗಾಂಧೀಜಿಯವರಾಗ್ಲಿ ನಾರಾಯಣ ಗುರುಗಳಾಗ್ಲಿ ಅವರ ಸಂವಾದ ಇದೆಯಲ್ಲ, ಆ ಸಂವಾದದಲ್ಲಿ ಅವರು ನಂಬಿದ್ದಂತ ವಿಚಾರಗಳನ್ನ ಮಹಾತ್ಮ ಗಾಂಧೀಜಿಯವರು ಮುಂದೆ ಇಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾರೆ. ಒಂದು ಮಾತನ್ನ ತಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಇವರು ಇವ್ರಿಬ್ರು ಈರ್ವರ ಸಂವಾದದಲ್ಲಿ ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ, ನೋಡಿ ಅಲ್ಲಿ ಒಂದು ಮಾವಿನ ಮರ ಇದೆ, ಮಾವಿನ ಮರದ ಎಲೆಗಳು ಬೇರೆ ಬೇರೆ ರೂಪದಲ್ಲಿದ್ದಾವೆ ಮತ್ತೆ ಗಾತ್ರದಲ್ಲಿದ್ದಾವೆ. ಆದ್ರೆ ನಮ್ಮ ದೇಶದ ಧರ್ಮ ಮತ್ತು ಜಾತಿ ಇದೆಯಲ್ಲ, ಅದು ಕೂಡ ವೈವಿಧ್ಯತೆಗಳನ್ನ ಕಂಡಿದೆ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾರೆ. ಆದ್ರೆ ನಾರಾಯಣ ಗುರು
ಅಂದ್ರೆ ಅವರು ಸಹ ಹತ್ತು ಲಕ್ಷ ರೂಪಾಯಿ ಕೊಟ್ರು. ಹರೀಶ್ ಕುಮಾರ್ ಅವರು ವಿಧಾನ ಪರಿಷತ್ತಿನ ಸದಸ್ಯರಿದ್ರು, ಅವರು ಸಹ ಹತ್ತು ಲಕ್ಷ ರೂಪಾಯಿ ಕೊಟ್ರು. ಅದರಲ್ಲಿ ಪ್ರಾಥಮಿಕವಾಗಿ ಸ್ವಲ್ಪ ಕಾಮಗಾರಿ ಪೂರ್ಣ ಆಗಿದೆ. ಮುಂದುವರಿದ ಕಾಮಗಾರಿಗೆ ನಾನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಹೈಂದಾದ ಮಹಾದೊಡ್ಡ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಲ್ಲಿ ನಾನು ಪ್ರಾರ್ಥನೆ ಮಾಡಿದೆ. ನಾರಾಯಣ್ ಗುರುಗಳ ಈ ಒಂದು ಅಧ್ಯಯನ ಪೀಠಕ್ಕೆ ಅನುದಾನ ಕೊಡಬೇಕು ಅಂತ ಹೇಳಿದಾಗ ಎರಡು ಕೋಟಿ ರೂಪಾಯಿ ಅನುದಾನವನ್ನ ಮುಕ್ತವಾಗಿ ನಮಗೆ ಘೋಷಣೆ ಮಾಡಿ ಕೊಟ್ಟಿರ್ತಕ್ಕಂಥವ್ರು ಮಾನ್ಯ ಸಿದ್ದರಾಮಯ್ಯನವರು. ಯಾಕಂದ್ರೆ ನಮ್ಮಲ್ಲೂ ಸಹ ನಮ್ಮ ಪೂಜ್ಯ ಜನಾರ್ದನ್ ಪೂಜಾರಿ ಅವರಿದ್ದಾರೆ. ಈ ನೆಲದ ಸೊಗಡು ಏನು ಅಂತ ಹೇಳಿದಾಗ ಜನಾರ್ದನ್ ಪೂಜಾರಿ ಅವರಿದ್ದಾಗ ಬಡವರ ಮೇಳ ಮಾಡಿದ್ರು, ಅದು ಯಾವುದೇ ಜಾತಿ ಆಧಾರಿತ ಕಾರ್ಯಕ್ರಮಗಳನ್ನು ಮಾಡಲಿಲ್ಲ. ಬಂಗಾರಪ್ಪನವರಿದ್ರು, ಉಳುವವನಿಗೆ ಒಡೆಯ ಅಂತ ಒಡೆಯ ಅನ್ನೋ ಒಂದು ಭೂ ಹೋರಾಟದಲ್ಲಿ ಅವರು ಪಾಲ್ಗೊಂಡಿದ್ರು.
ಜಾಲಪ್ಪನವರಿದ್ರು, ವಿದ್ಯಾಸಂಸ್ಥೆಗಳನ್ನು ಸ್ಥಾಪನೆ ಮಾಡಿದ್ರು. ಮತ್ತು ನಮ್ಮ ಹಿರಿಯರಾದ ಸೌಕಾರ್ ಕೊರಗಪ್ಪನವರು ನಾರಾಯಣ ಗುರುಗಳನ್ನ ಕರ್ಕೊಂಡು ಬಂದು ಸಾವಿರದ ಒಂಬೈನೂರ ಎಂಟನೇ ಇಸ್ವಿಯಲ್ಲಿ ಕುದ್ರೋಳಿಯಲ್ಲಿ ಅಲ್ಲಿ ಶಿವಲಿಂಗವನ್ನ ಸ್ಥಾಪನೆ ಮಾಡಿ ಶೂದ್ರನಿಗೂ ಅನುಕೂಲ ಆಗಲಿ ಅಂತ ಹೇಳಿ ಮಾಡಿಕೊಟ್ರು. ದೇವಸ್ಥಾನವನ್ನ ಮಾತ್ರ ಮಾಡದ ಮಾಡಿದ್ರ ವಿನಃ ನಾರಾಯಣ ಗುರುಗಳ ಆದರ್ಶ ತತ್ವಗಳನ್ನ ನಮ್ಮ ಯುವಕರಿಗೆ ಅರಿವು ಮೂಡಿಸೋದ್ರಲ್ಲಿ ಯಾವುದೇ ಕಾರ್ಯಕ್ರಮಗಳು ಆಗಿರಲಿಲ್ಲ. ಆದ್ರಿಂದ ಮಾನ್ಯ ಕೆ ಸಿ ವೇಣುಗೋಪಾಲ್ರವರು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿದ್ದಾರೆ, ಶಿವಗಿರಿಯಲ್ಲಿ ಇರ್ತಕ್ಕಂಥ, ವರ್ಕಳದಲ್ಲಿ ಇರ್ತಕ್ಕಂಥ ಶಿವಗಿರಿ ಮಠಕ್ಕೆ ಜಾಗ ಕೊಡಿ, ನಾವಿಲ್ಲಿ ಮಠ ಮಾಡ್ತೀವಿ ಅಂತ ಹೇಳಿ. ಮುಖ್ಯಮಂತ್ರಿಗಳು ಐದು ಎಕರೆ ಜಾಗವನ್ನ ನೀವು ನೋಡಿ ನಾನು ಸರ್ಕಾರದಿಂದ ಕೊಡ್ತೀನಿ ಅಂತ ಹೇಳಿ ದೊಡ್ಡ ಮಾತನ್ನ ನಮ್ಗೆ ಕೊಟ್ಟಿದ್ದಾರೆ. ನಾವೆಲ್ಲರೂ ಸಹ ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ಬೇಕಾಗತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂತ, ಕರಾವಳಿ ಭಾಗದಲ್ಲಿ ಯಾವ ಈ ಒಂದು ಭೂಮಂಡಲದ ಒಂದು ಭಾಗದಲ್ಲಿ ನಾರಾಯಣ ಗುರುಗಳು ಹೋರಾಡಿ ಓಡಾಡಿದ್ದ ಜಾಗ ಮಾತ್ರ ಅಲ್ಲ, ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕನಕದಾಸರು ಸಹ ಓಡಾಡಿರ್ತಕ್ಕಂಥ ಈ ಒಂದು ಭೂಮಿ, ಈ ಭೂಮಿಯಲ್ಲಿರ್ತಕ್ಕಂಥ ಏನು ಒಂದು ಭೇದ ಭಾವಗಳಿತ್ತು, ಅದರ ವಿರುದ್ಧ ಕನಕದಾಸರು ಸಹ ಬಹಳಷ್ಟು ದೊಡ್ಡ ನಮಗೆಲ್ಲರೂ ಸಹ ಅವರ ಇದುಗಳನ್ನ ಹಿತನುಡಿಗಳನ್ನ ಹೇಳಿ ಯಾವುದೇ ರೀತಿಯ ಭೇದ ಭಾವಗಳು ಇರಬಾರದು, ಮಾನವೀಯತೆ ಇರಬೇಕು ಅಂತ ಹೇಳಿ ಒಂದು ಕಡೆ ಕನಕದಾಸರು ಅವರ ಸಿದ್ಧಾಂತಗಳನ್ನ ಅರಿವು ಮೂಡಿಸಿದಾಗ, ಮತ್ತೊಂದು ಕಡೆ ಯಾವ ಶೂದ್ರ ದಲಿತರಿಗೆ ದೇವಸ್ಥಾನದ ಪ್ರವೇಶ ಇರಲಿಲ್ಲ. ಸೂರ್ಯ ಹುಟ್ಟುವಾಗ ಮತ್ತು ಮುಳುಗುವಾಗ ಅಸ್ಪೃಶ್ಯರ ನೆರಳು ಬಿದ್ರೇನು ಸಹ ತೊಂದರೆ ಆಗುತ್ತೆ ಅಂತ ಹೇಳಿ ನಿರ್ಬಂಧ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಾರಾಯಣ ಗುರುಗಳು ಈ ಒಂದು ಒಂದೇ ಜಾತಿ, ಒಂದೇ ಮತ, ಒಂದೇ ಧರ್ಮ ಅಂತ ಹೇಳಿ ಮೂಲ ಮಂತ್ರವನ್ನ ನಮಗೆ ಕೊಟ್ರು. ಅದ್ರ ಜೊತೆಗೆ ನಮ್ಮ ಯುವಕರು ಶಿಕ್ಷಣದಿಂದ ಸಂಘಟಿತರಾಗಿ, ಸಂಘಟಿತ ಸಂಘಟನೆಯಿಂದ ಬಲಯುತರಾಗಿ ಅಂತೇಳಿ ನಾರಾಯಣ ಗುರುಗಳು ನಮ್ಗೆಲ್ರಿಗೂ ಸಹ ಹೇಳಿದ್ರು. ಆ ಶಕ್ತಿಯನ್ನ ನಾವು ಬಳಸ್ಕೊಳ್ಳದೆ ತಪ್ಪು ದಾರಿಗೆ ಹೋಗದೆ.